ಭಾರತದ ಕೈಗಾರಿಕಾ ಉತ್ಪಾದನಾ ಬೆಳವಣಿಗೆ ಕಳೆದ ಮಾರ್ಚ್ನಲ್ಲಿ ಶೇಕಡ 3ರಷ್ಟು ಏರಿಕೆ ದಾಖಲಿಸಿದೆ ಎಂದು ಕೇಂದ್ರ ಅಂಕಿಅಂಶಗಳ ಕೈಗಾರಿಕಾ ಉತ್ಪಾದನಾ ಸೂಚ್ಯಂಕ ಐಐಪಿ ಪ್ರಕಾರ ಫೆಬ್ರವರಿಯಲ್ಲಿ ಪರಿಷ್ಕೃತ ಬೆಳವಣಿಗೆಯ ದರ ಶೇಕಡ 2.7ರಷ್ಟಿತ್ತು. ಕೇಂದ್ರ ಅಂಕಿ ಅಂಶಗಳು ಮತ್ತು ಯೋಜನಾ ಅನುಷ್ಠಾನ ಸಚಿವಾಲಯ ಬಿಡುಗಡೆಗೊಳಿಸಿರುವ ಅಂಕಿ ಅಂಶಗಳ ಪ್ರಕಾರ ಐಐಪಿಯ ಮೂರು ಪ್ರಮುಖ ಅಂಶಗಳಲ್ಲಿ ವಿದ್ಯುತ್ ಉತ್ಪಾದನೆ ಶೇಕಡ 6.3ರಷ್ಟು, ಉತ್ಪಾದನೆ ಶೇಕಡ 3ರಷ್ಟು ಬೆಳವಣಿಗೆ ಕಂಡರೆ, ಗಣಿಗಾರಿಕೆ ಚಟುವಟಿಕೆಗಳು ಮಾರ್ಚ್ನಲ್ಲಿ ಹಿಂದಿನ ತಿಂಗಳಿಗೆ ಹೋಲಿಸಿದರೆ ನಿಧಾನಗತಿಯಲ್ಲಿ ಶೇಕಡ 0.4ರಷ್ಟು ಹೆಚ್ಚಾಗಿದೆ. ಬಳಕೆ ಆಧಾರಿತ ವರ್ಗೀಕರಣದ ಪ್ರಕಾರ ಐಐಪಿಯ ಅನುಗುಣವಾದ ಬೆಳವಣಿಗೆಯ ದರಗಳು ಮಾರ್ಚ್ 2024ಕ್ಕೆ ಹೋಲಿಸಿದರೆ ಮಾರ್ಚ್ 2025ರಲ್ಲಿ ಪ್ರಾಥಮಿಕ ಸರಕುಗಳಲ್ಲಿ ಶೇಕಡ 3.1ರಷ್ಟು, ಬಂಡವಾಳ ಸರಕುಗಳಲ್ಲಿ ಶೇಕಡ 2.4ರಷ್ಟು, ಮಧ್ಯಂತರ ಸರಕುಗಳಲ್ಲಿ ಶೇಕಡ 2.3ರಷ್ಟು, ಮೂಲ ಸೌಕರ್ಯ ಅಥವಾ ನಿರ್ಮಾಣ ಸರಕುಗಳಲ್ಲಿ ಶೇಕಡ 8.8ರಷ್ಟು ಕೈಗಾರಿಕಾ ಉತ್ಪಾದನಾ ಸೂಚ್ಯಂಕ ದರ ದಾಖಲಿಸಿದೆ.